ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಸ್ರುಲ್ಲಾ ಅಂತ. ಕರ್ನಾಟಕ ರಾಜ್ಯದ ಜನತೆಗೆ ತಿಳಿಯಪಡಿಸುವುದೇನೆಂದರೆ, ಫೇಸ್ಬುಕ್ಗಳಲ್ಲಿ ಮತ್ತು ಕೆಲವು ಯೂಟ್ಯೂಬ್ಗಳಲ್ಲಿ ಸೈಬರ್ ಕಳ್ಳರು ಅಡ್ವರ್ಟೈಸ್ಮೆಂಟ್ಗಳನ್ನು ಬಿಟ್ಟಿರುತ್ತಾರೆ. ಸಾಲ ಐವತ್ತು ಸಾವಿರದಿಂದ ಐವತ್ತು ಲಕ್ಷದವರೆಗೂ ಸಾಲ ಕೊಡುವುದಾಗಿ ಅಡ್ವರ್ಟೈಸ್ಮೆಂಟ್ಗಳನ್ನು ಬಿಟ್ಟಿರುತ್ತಾರೆ. ತಾವು ಅದನ್ನು ನಂಬಿ ಯಾವುದೇ ಕಾರಣಕ್ಕೆ ಮೋಸ ಹೋಗಬೇಡಿ. ಮತ್ತು ಆ ಅಡ್ವರ್ಟೈಸ್ಮೆಂಟ್ ನಂಬರ್ ಮೇಲೆ ಫೋನ್ ನಂಬರ್ ಹಾಕಿರ್ತಾರೆ ಸೈಬರ್ ಕಳ್ಳರು. ಆ ನಂಬರ್ಗೆ ತಾವು ಕರೆ ಮಾಡಿದರೂ ಸಹ ಅವರು ಸಾಲ ಕೊಡುವುದಾಗಿ ನಂಬಿಸ್ತಾರೆ ಮತ್ತು ತಮ್ಮ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಫೋಟೋ ಕೇಳ್ತಾರೆ. ತದನಂತರ ತಾವು ಅವರ ವಾಟ್ಸಾಪ್ಗೆ ಕಳಿಸಿದರೆ ನಂತರ ಅವರು ಸಾಲ ಕೊಡುವುದಾಗಿ ನಂಬಿಸ್ತಾರೆ. ನಂಬಿಸಿ ಮುಂಚಿತವಾಗಿ ನಾವು ರಿಜಿಸ್ಟ್ರ್ ತಮ್ಮ ಸಾಲ ಮೇಲೆ ಕಳಿಸ್ಬೇಕು, ರಿಜಿಸ್ಟ್ರ್ ಮಾಡಿ ಸಾಲ ಸಿಗುವುದಾಗಿ ನಂಬಿಸಿ ಇಷ್ಟು ಸಾವಿರ ಹಾಕಿ ಹಣ ಅಂತ ತಮಗೆ ಹೇಳ್ತಾರೆ. ಮುಂಚಿತವಾಗಿ ತಾವು ಹಣ ಹಾಕಿದ್ರೆ ನಾವು ಸಾಲ ಬಿಡುಗಡೆ ಮಾಡ್ತೀವಿ ಅಂತ ಸೈಬರ್ ಕಳ್ಳರು ಹೇಳ್ತಾರೆ. ದಯವಿಟ್ಟು ನಂಬಬೇಡಿ. ತಾವೇ ನೋಡಿ ಅವರು ಯಾವ ರೀತಿ ಅಡ್ವರ್ಟೈಸ್ಮೆಂಟ್ಗಳನ್ನು ಹಾಕಿ.
अब एस बी आई फाइनेंस के साथ personal loan, home loan, business loan लेना हुआ बहुत ही आसान। एस बी आई फाइनेंस देता है आपको वन लाख रुपए से पचास लाख रुपए तक का पर्सनल लोन, वो भी बिना किसी परेशानी के, मात्र पाँच मिनट के अप्रूवल में। लोन के लिए सिर्फ आधार कार्ड या पैन कार्ड के जरिए सौ प्रतिशत ऑनलाइन लोन प्रोसेस करें। एस बी आई फाइनेंस देता सभी प्रकार के लोन्स, वो भी सिर्फ पाँच परसेंट ईयरली इंटरेस्ट के साथ। तो आज ही अपना पर्सनल लोन, होम लोन या बिजनेस लोन लेने।
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಫೇಕ್ ಅಡ್ವರ್ಟೈಸ್ಮೆಂಟ್ಗಳನ್ನು ಸೈಬರ್ ಕಳ್ಳರು ಬಿಟ್ಟಿದ್ದಾರೆ ಫೇಸ್ಬುಕ್ ಮತ್ತು ಕೆಲವು ಯೂಟ್ಯೂಬ್ಗಳಲ್ಲಿ. ಆದ್ದರಿಂದ ತಾವು ಸೂಕ್ತ ಎಚ್ಚರದಿಂದ ಇರಿ ಮತ್ತು ಯಾವುದೇ ಕಾರಣಕ್ಕೆ ಹಣ ಹಾಕಕ್ಕೆ ಹೋಗಬೇಡ್ರಿ. ಮತ್ತು ಮುಖ್ಯವಾಗಿ ಯಾವುದಾದರೂ ಸರ್ಕಾರದ ಯೋಜನೆಗಳಿದ್ದರೆ ತಾವೇ.
ಯಾವ ರೀತಿ ಲೋನ್ಗಳನ್ನು ಪಡೆಯಬೇಕು, ತಾವೇ ತೆರಳಿ ಬ್ಯಾಂಕಲ್ಲಿ ಅಥವಾ ಕಚೇರಿಯಲ್ಲಿ ಖುದ್ದಾಗಿ ಭೇಟಿ ಮಾಡಿ ನಂತರ ತಾವು ಲೋನು ಪಡೆದುಕೊಳ್ಳಿ. ಆದ್ದರಿಂದ ಇಂಥ ಫೇಕ್ ಊಹ ಪೋಹಗಳಿಗೆ ತಾವು ಕಿವಿ ಕೊಡಬೇಡ್ರಿ. ದಯವಿಟ್ಟು ಈ ವಿಡಿಯೋ ಮುಖಾಂತರ ತಮಗೆ ಮಾಹಿತಿ ನೀಡುತ್ತಿದ್ದೇನೆ. ವಂದನೆಗಳು, ನಮಸ್ಕಾರ.